ಎಲ್ಲ ಎಮ್ ಆರ್ ಪಿ ಎಂಟರ್ಟೈನ್ಮೆಂಟ್ನ ವೀಕ್ಷಕರಿಗೆ ನಮಸ್ಕಾರ. First of all, Gaalipata two ಚಿತ್ರವನ್ನು ನೀವೆಲ್ಲ ಸಪೋರ್ಟ್ ಮಾಡಿ, ಜೊತೆಲಿ ಪ್ರೇಕ್ಷಕರು ಬಂದು ಆಶೀರ್ವದಿಸಿ ದೊಡ್ಡ ಹಿಟ್ಟು ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಹಾಗೆ ಪ್ರೇಕ್ಷಕರಿಗೆ ಜೊತೆಲಿ ಎಲ್ಲ ಮೀಡಿಯಾವ್ರಿಗೂ ನನ್ನ ಕಡೆಯಿಂದ ಹಾಗೂ ನನ್ನ ಗಾಳಿಪಟ ಟು ಚಿತ್ರತಂಡದ ಕಡೆಯಿಂದ ಎಲ್ರಿಗೂ ಧನ್ಯವಾದಗಳು. ಖುಷಿ ಇದೆ, ಗಾಳಿಪಟ ಟು ಒಂದು ದೊಡ್ಡ ಹಿಟ್ಟಾದಮೇಲೆ ನಮ್ಮ ಟ್ರಿಪಲ್ ರೈಡಿಂಗ್ ಬರ್ತಾಯಿದೆ. ಅದು ಗಾಳಿಪಟ ಟು, ಇದು triple riding. So triple riding ಒಂದು fun filled family entertaining cinema. ತುಂಬಾ ಒಂದು ಥ್ರಿಲ್ ಇದೆ, ಸಸ್ಪೆನ್ಸ್ ಇದೆ, ಅದ್ರ ಜೊತೇಲಿ ಒಂದು ಎಮೋಷನ್ ಇದೆ ಸಿನಿಮಾಲಿ. ಒಂದು family entertaining cinema triple riding.
Sir, triple riding illegal ಅಲ್ವಾ?
ಇಲ್ಲೀಗಲ್ಲಾಗಿ ಟ್ರಿಪಲ್ ರೈಡಿಂಗ್ ಮಾಡಿದಾಗ ಏನೆಲ್ಲ ಕಷ್ಟ ಅನುಭವಿಸ್ತೀವಿ. ಈಗ ಟ್ರಾಫಿಕಲ್ಲೆಲ್ಲ ಕ್ಯಾಮ್ರಾ ಇರುತ್ತೆ, ಆ ಕ್ಯಾಮ್ರಾ ಕ್ಲಿಕ್ ಆದಮೇಲೆ ಮನೆಗೆ ನಿಮಗೆ ಚಾನಲ್ ಬಂದ ಚಲನ್ ಬಂದು ಇನ್ನೂರು ರೂಪಾಯಿ ಕಟ್ಟಿ, ಐನೂರು ರೂಪಾಯಿ ಕಟ್ಟಿ ಅಂತ ಹೇಳಿದಾಗ ಮನೇಲಿ ಎಷ್ಟು ರಿಪೇರಿ ಮಾಡ್ತಾರೆ ನಮ್ಮನ್ನ. ನಾವು ಪೊಲೀಸವರಿಂದ ತಪ್ಪಿಸ್ಕೊಂಡಿದ್ದೀವಿ ಅಂದ್ಕೊಂಟ ಅಂದ್ಕೊಂಡಿರ್ತೀವಿ, ಬಟ್ ರಿಸಿಟ್ ಬಂದಾಗ ಮನೆಗೆ ಏನೆಲ್ಲ ಆಗುತ್ತೆ. ಸೊ ಟ್ರಿಪಲ್ ರೈಡಿಂಗ್ ಇಲ್ಲೀಗಲಾಗಿ ಹೋದಾಗ ಏನೆಲ್ಲ ಏರಿಳಿತ ಆಗುತ್ತೆ ಅನ್ನೋದೇ ಟ್ರಿಪಲ್ ರೈಡಿಂಗ್ ಸಿನಿಮಾ.
ಸರ್, ಮೂರು ಜನ ಹೀರೋಯಿನ್ಸ್ ಇದ್ದಾರೆ ಇದರಲ್ಲಿ. ಸೊ ಅದು ಹೆಂಗೆ ಸರ್ ಮ್ಯಾನೇಜ್ ಮಾಡಿದ್ರಿ ಮೂರು ಜನರನ್ನು?
ಒಬ್ರನ್ನ ಮ್ಯಾನೇಜ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಮೂರು ಜನ ಹೀರೋಯಿನ್ಸು ಕಥೆಗೆ ಬೇಕಾಗಿತ್ತು, ನನಗಲ್ಲ. ಸೊ ಏ ಮು ಒಟ್ಟಾರೆ ಮೂರೂ ಜನ ಒಟ್ಟಿಗೆ ಬಂದಾಗ ಏನಾಗುತ್ತೆ ಅನ್ನೋದು ಸಿನಿಮಾ.
ಸರ್, ತ್ರಿಬಲ್ ರೈಡಿಂಗ್ ಅಂದ ತಕ್ಷಣ ನಿಮಗಿರುವಂಥ ಒಂದು ದೊಡ್ಡ ಕಾನ್ಫಿಡೆನ್ಸ್ ಏನು ಸರ್?
ನನಗೆ ಅಂತಲ್ಲ, ಟ್ರಿಪಲ್ ರೈಡಿಂಗ್ ಹೋಗೋ ರೈಡ್ ಬಗ್ಗೆ ಹೇಳ್ತಿದ್ದೀರಾ, ನಮ್ಮ ಸಿನಿಮಾ ಬಗ್ಗೆ ಹೇಳ್ತಿದ್ದೀರಾ?
ಸರ್, ಸಿನಿಮಾ ಬಗ್ಗೆ ಸರ್.
ಸಿನಿಮಾ ಬಗ್ಗೆ, ಓಕೆ. ಟ್ರಿಪಲ್ ರೈಡಿಂಗ್ ನನಗಿರೋ ದೊಡ್ಡ ಕಾನ್ಫಿಡೆನ್ಸ್ ಅಂದರೆ ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ. ಫಸ್ಟ್ ಫ್ರೇಮಿಂದ ಕ್ಲೈಮ್ಯಾಕ್ಸ್ವರೆಗೂ ತುಂಬಾ ಮಜಾ ಕೊಡ್ತಾ ಹೋಗುತ್ತೆ ಸಿನಿಮಾ. ಅದಕ್ಕೆ ನಾನು ಹೇಳಿದ ಆವಾಗಲೇ ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ ಅಂತ. ಸೊ ಒಂದು ಕಾನ್ಫಿಡೆನ್ಸು, ಈ ಥರ ಸಿನಿಮಾ ಬಂದಾಗ ಜನ ಭಾಳ ಇಷ್ಟಪಡ್ತಾರೆ ಅಂತ.
ಸರ್, ತ್ರಿಬಲ್ ರೈಡಿಂಗ್ ಅಂದ ತಕ್ಷಣ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ನಿಜವಾಗ್ಲೂ ನಡೆದಿರೋ ಯಾವ್ದಾದ್ರು ಘಟನೆ ನೆನಪಾಗುತ್ತಾ?
ಒಂದಲ್ಲ, ತುಂಬ ಇದೆ ಘಟನೆ ಆ ಥರ.
ಯಾವ್ದಾದ್ರು ಒಂದು ಹೇಳಿ ಸರ್, ಶೇರ್ ಮಾಡ್ಕೊಳ್ಳಿ.
ಒಂದೆರಡು ಚಾನಲ್ಸ್ ಹೇಳಿದ್ದೀನಿ, ಅದನ್ನೇ ಹೇಳ್ತೀನಿ. ತುಂಬ ಟ್ರಿಪಲ್ ರೈಡಿಂಗು ಹೋಗಿದ್ದೀನಿ, ಯಾವತ್ತೂ ಸಿಕ್ಕಾಕ್ಕೊಂಡಿರಲಿಲ್ಲ ನಾನು. ಅಂದರೆ ಈ ಈ ಸರ್ಕಲಲ್ಲಿ ಪೊಲೀಸ್ ಇರ್ತಾರೆ, ಈ ಸರ್ಕಲಲ್ಲಿ ಟ್ರಾಫಿಕ್ ಅವ್ರು ಇರ್ತಾರೆ ಅಂತ ಗೊತ್ತಿರ್ತಿತ್ತು. ಸೊ ಸಿಕ್ಕಾಕೊಂಡಿರಲಿಲ್ಲ.
ಈ ಲೈಸೆನ್ಸ್ ಮಾಡಿಸ್ದೆ. ಲೈಸೆನ್ಸ್ ಮಾಡಿಸಿ ಲೈಸೆನ್ಸ್ ತರಕ್ಕೆ ಹೋಗ್ಬೇಕು ನಾನು. ಅವತ್ತು ಸಿಕ್ಕಾಕೊಂಡೆ ನಾನು. ಅವತ್ತು ಟ್ರಿಪಲ್ ರೈಡಿಂಗು, ನಾನು ನಮ್ಮ ಫ್ರೆಂಡ್ಸ್ ಹೋಗ್ತಾಯಿದ್ವಿ ಗೊರಗುಂಟೆಪಾಳ್ಯ, ನಮ್ಮ ಬ್ಯಾಂಗ್ಳೂರು ಎಂಟ್ರಿ ಆಗ್ತಿದ್ದಂಗೆ ಗೊರಗುಂಟೆಪಾಳ್ಯ. ಸೊ ನಾನೇನು ಮಾಡಿದೆ, ಗೊರಗುಂಟೆಪಾಳ್ಯ ಲೆಫ್ಟ್ ತೊಗೊಂಡು ಮತ್ತಿಕೆರೆ ಮೇಲೆ ರಾಜಾಜಿನಗರ್ ಹೋದರೆ ಸಿಕ್ಕಾಕೊಳ್ಳಲ್ಲ ಅಂತ ನನ್ನ ಐಡಿಯಾ. ಸೊ ಲೆಫ್ಟ್ ತೊಗೊಂಡು ಅಲ್ಲೇ ಸಿಕ್ಕಾಕೊಂಬಿಟ್ಟೆ, ಮೂರು ಜನ ಇದ್ವಿ. ಸೊ ಅವಾಗ ಅಂದ್ಕೊಂಡೆ, ಲೈಫಲ್ಲಿ ಕಾನೂನು ಬಾಹಿರ ಏನೇ ಮಾಡಿದ್ರು ಇವತ್ತಲ್ಲ ನಾಳೆ ಎಲ್ಲರೂ ಸಿಕ್ಕಾಕೋತಾರೆ. ಅಷ್ಟು ದಿನ ಸಿಕ್ಕಾಕೊಂಡಿರಲಿಲ್ಲ, ಲೈಸೆನ್ಸ್ ತಗೊಳ್ಳೋಕ್ಕೆ ಹೋಗೋ ದಿನ ಸಿಕ್ಕಾಕೊಂಡೆ. ಅದಕ್ಕೆ ನೂರು ನೂರೈವತ್ತು ರೂಪಾಯಿ ಏನೋ ಇತ್ತು ಅವಾಗ, ಟೂ ತೌಸಂಡ್ ನೈಂಟಿ ನೈನ್ ಆ ಥರ ಏನೋ ಆ ಟೈಮಲ್ಲಿ. ಸೊ ಫೈನ್ ಕಟ್ಬಿಟ್ಟು ಬಂದೆ.
ಸರ್, ಸಿನಿಮಾದಲ್ಲಿ ತ್ರಿಬಲ್ ರೈಡ್ ಅಂತ ಹಾಕಿದ್ದೀರಾ. ಸೊ ನೀವು ಸೇರಿ ನಾಲ್ಕು ಜನ ಆಗ್ಬಿಡ್ತೀರಲ್ಲ ಸರ್?
ಬೈಕ್ ಯಾರು?
ನೀವೇ ಸರ್?
ಹಾಂ, ಅವಾಗ ಎಷ್ಟು ರೈಡ್ ಆಯಿತು? ಟ್ರಿಪಲ್ ರೈಡಿಂಗ್ ಆಯಿತು.
ಎಸ್, ವಿನೋಣ, ಸಿನಿಮಾ ತ್ರಿಬಲ್ ರೈಡಿಂಗ್ ನಿಮ್ಮ ಸಿನಿಮಾಗಳಂತ ಬಂದರೆ ಒಂದು ಕಾಮಿಡಿ ಅಂದರೆ ಫನ್ ಎಲಿಮೆಂಟ್ ಇದ್ದೇ ಇರುತ್ತೆ. ಬಟ್ ತ್ರಿಬಲ್ ರೈಡಿಂಗ್ ಅನ್ನೋ ಸಿನಿಮಾ ನಿಮ್ಗೆ ಈ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು? ಕತೆ ಹೇಳಿದಾಗ ಮಹೇಶ್ ಗೌಡ ಅವರು
ನ ನನಗೆ ಈ ಸಿನಿಮಾಲಿ ಸ್ಕ್ರೀನ್ ಪ್ಲೇ ಭಾಳ ಇಷ್ಟ ಆಯಿತು. ಆ ಸಿನಿಮಾ ಹೋಗೋ ರೀತಿ ಇದೆಯಲ್ಲ, ಆ ಟ್ವಿಸ್ಟು ಟರ್ನ್ ತೊಗೊಳ್ಳೋ ರೀತಿ ಆ್ಯಂಡ್ ಕ್ಲೀಶೇಡ್ ಅನಿಸಲ್ಲ. ಹೀಗಾಗ್ಬೋದು, ನೆಕ್ಸ್ಟ್ ಈಗ ಹೀಗಾಗ್ಬೋದು ಅನ್ಕೋತೀವಿ, ಹಾಗಾಗಲ್ಲ, ಬೇರೆ ಥರದ್ದೇ ಹೋಗ್ತಿರುತ್ತೆ. ಒಂದು ಕಡೆ ಮಾತ್ರ ಹೀಗಾಗ್ಬೋದು ಅಂತ ಆಡಿಯನ್ಸ್ ಅನ್ಕೋತಾರೆ, ಆ ಥರ ಆಗುತ್ತೆ, ಬಟ್ ನೆಕ್ಸ್ಟ್ ಆ ಥರ ಆಗಲ್ಲ. ಸೊ ನನಗೆ ಆ ಸ್ಕ್ರೀನ್ ಪ್ಲೇ ಮಹೇಶ್ ಅವ್ರದ್ದು ಭಾಳ ಇಷ್ಟ ಆಯಿತು, which I think ನೀವೆಲ್ಲ ಆಡಿಯನ್ಸ್ ಕೂಡ ಭಾಳ ಎಂಜಾಯ್ ಮಾಡ್ತಾರೆ ಆ ಸ್ಕ್ರೀನ್ ಪ್ಲೇನ.
ಫಸ್ಟ್ ಟೈಮ್ ಬಂದಾಗ, ಈಗ ಮಹೇಶ್ ಗೌಡ ಅವರು ನಿಮ್ಮ ಜೊತೆ ಕೆಲಸ ಮಾಡಿದರು, ಮುಂಗಾರು ಮಳೆ ಸಿನಿಮಾದಲ್ಲಿ ಕೆಲಸ ಮಾಡಿದರು. ಸೊ ಬಂದು ಹೇಳಿದಾಗ ನಿಮಗೆ ಈ ಕತೆ ಮೇಲೆ ಹೇಗೆ ಫಸ್ಟ್ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅವಾಗ?
ಎರಡು ಕತೆ ಹೇಳಿದ್ರು, ಒಂದು ಲವ್ ಇನ್ ಸ್ವಿಟ್ಜರ್ಲ್ಯಾಂಡ್ ಅಂತ. ಸೊ ಕಂಪ್ಲೀಟ್ ಲವ್ ಸ್ಟೋರಿ ಸ್ವಿಟ್ಜರ್ಲ್ಯಾಂಡಲ್ಲಿ ಮತ್ತು ಇಲ್ಲಿ ನಡೆಯುವಂಥದ್ದು. ಅದಾದಮೇಲೆ ಇದು ಹೇಳಿದ್ರು, ಈ ಲೈನು ಅಂದರೆ ತುಂಬಾ ಟ್ವಿಸ್ಟ್ ಟರ್ನ್ ಇರುತ್ತೆ. ಮೂರು ಜನ ಹುಡುಗಿರು, ಅವನು ಬಂದು ಭಾಳ ಕ್ಲವರು, ಭಾಳ ಎನರ್ಜಿಟಿಕ್ಕು, ಅವನ ಲೈಫಲ್ಲಿ ಮೂರು ಜನ ಬಂದಾಗ ಹೇಗಾಗುತ್ತೆ ಅಂತ. ಸೊ ಈ ಸಿನಿಮಾಲ್ಲಿ ಅವನು ಡಾಕ್ಟ್ರಾ ಇಲ್ಲ ಅವನು ಮಾರ್ಷಲ್ ಆರ್ಟ್ ಹೇಳ್ಕೊಡೋನ, ರಿಯಲ್ ಎಸ್ಟೇಟ್ ಮಾಡ್ತಾನೆ, ಅವನು ಕಾರ್ ಡೀಲ್ ಮಾಡ್ತಾನೆ, ಸ್ವಿಮ್ಮಿಂಗ್ ಹೇಳ್ಕೊಡ್ತಾನೆ. ಸೊ ಇಷ್ಟೆಲ್ಲ ಇದ್ದರೂ ಕೂಡ ಅಷ್ಟು ಅವನು ಕ್ಲವರು, ಇಂಟೆಲಿಜೆಂಟು, ವೆರಿ ಎನರ್ಜೆಟಿಕ್ ಇದ್ದರೂ ಕೂಡ ಮೂರು ಜನ ಹುಡುಗಿರ ಹತ್ರ ಹೆಂಗೆ ಸಿಕ್ಕಾಕೋತಾನೆ ಅಂತ ಆ ಸ್ಕ್ರೀನ್ ಪ್ಲೇ ಹೇಳಿದಾಗ ನಂಗೆ ಭಾಳ ಇಷ್ಟ ಆಯ್ತು. ಸೊ ನಾನು ಹೇಳಿದೆ, ಇದು ಎಂಟರ್ಟೈನಿಂಗ್ ಆಗಿದೆ, ಫಸ್ಟ್ ಟೈಮ್ ಮಾಡ್ತಿದ್ದೀವಿ, ಸೊ ಎಂಟರ್ಟೈನಿಂಗ್ ಆಗಿರಲಿ, ನೆಕ್ಸ್ಟ್ ಬೇರೆ ಬೇರೆ ಮಾಡ್ಬೋದು ಅಂಥೇಳಿ we took this. ತುಂಬಾ ಎಂಟರ್ಟೈನ್ಮೆಂಟ್ ಪ್ಲಸ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಥರನೂ ಹೋಗ್ತಾ ಇರುತ್ತೆ. ಅದ್ರ ಜೊತೇಲಿ ಲಾಸ್ಟ್ ಟ್ವೆಲ್ ಫಿಫ್ಟೀನ್ ಮಿನಿಟ್ಸ್ ನಾವು ಕ್ಲೈಮ್ಯಾಕ್ಸ್ ಅಂತ ಏನು ಕರಿತೀವಿ, ಅಲ್ಲಿ ಆ್ಯಕ್ಷನ್ ಇಟ್ಟಿದ್ರು. ಆ್ಯಕ್ಷನ್ ಆದಮೇಲೆ ಒಂದು ದೊಡ್ಡ ಎಪಿಸೋಡ್ ನಡೆಯುತ್ತೆ, ಹೀರೋ ಮತ್ತು ಎಲ್ಲ ಕ್ಯಾರೆಕ್ಟರ್ಸ್ದು. ಅದು ಬಂದಾಗ ನಾವು ಆ್ಯಕ್ಷನ್ನ ತೆಗೆದುಬಿಟ್ವಿ. ಆ್ಯಕ್ಷನ್ನ ತೆಗೆದು ಬರೀ ಈ ಥರ ಹೋಗೋಣ, ಫನ್ ಎಲಿಮೆಂಟ್ ಇಟ್ಕೊಂಡು ಹೋಗೋಣ, ಫ್ಯಾಮಿಲಿ ಡ್ರಾಮಾ ಥರ ಹೋಗೋಣ ಅಂತ ಹೇಳಿ ಮಾಡಿದ್ವಿ. ಸೊ ಇವತ್ತು ಅದು ಭಾಳ ಮಜಾ ಕೊಡ್ತಾಯಿದೆ. ಒಂದು ಹನ್ನೆರಡು ಹದಿನಾಲ್ಕು ನಿಮಿಷ ಕ್ಲೈಮ್ಯಾಕ್ಸು. ಸೊ ತುಂಬಾ ಫಾಸ್ಟ್ ಇರುತ್ತೆ, ತುಂಬಾ ಥ್ರಿಲ್ಲು ಜೊತೇಲಿ ಮಜಾ ಕೊಡ್ತಾ ಹೋಗುತ್ತೆ.